ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫೈನಲ್ ಆಗಿ ಇವತ್ತು ಪಾಪಗೆ ಅನ್ನಪ್ರಾಶನ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗಿದ್ರು ಸ್ಯಾಟರ್ಡೆ ಅಲ್ವಾ, ಇವತ್ತು ತುಂಬ ಒಳ್ಳೆ ದಿನ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಇದು ಬೆಳಗಿನ ಜಾವದಿಂದ 11:30 ಒಳಗಡೆ ಮಾಡಬೇಕಿತ್ತು. ಅದಕ್ಕೋಸ್ಕರ ಇವತ್ತು ಬೇಗ ಬೇಗ ಎಲ್ಲ ರೆಡಿಯಾಗಿದ್ದೀನಿ. ಯಾವುದೇ ರೀತಿಯ ವಿಡಿಯೋ ಶೂಟು ಸಹಿತ ಮಾಡೋದಕ್ಕಾಗಲಿಲ್ಲ. ಇವಾಗ ಪ್ರಸಾದ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಮಾತಾಡ್ಬಿಡೋಣ, ಸರಿ ಹೋಗ್ಬಿಡುತ್ತೆ ಅಂತ. ಬನ್ನಿ ಫ್ರೆಂಡ್ಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಬಟ್ಟೆ ಎಲ್ಲ ಹಾಗೆ ಬಿದ್ದಿದೆ ಇಲ್ಲೆಲ್ಲ. ನೋಡಿ, ನಂದು ಲಂಗ ಇದು ತುಂಬ ಚೆನ್ನಾಗಿದೆ ಮಾತ್ರ. ಇದು ಕಾಲೇಜಲ್ಲಿ ತೊಗೊಂಡಿದ್ದು. ಇದು ಹಾಕೊಳ್ಳೋಣ ಅಂದ್ಕೊಂಡೆ. ಇದು ಕೆಳಗಡೆದು ಆಗ್ತಾ ಇದೆ, ಮೇಲಗಡೆದು ಬ್ಲೌಸ್ ಆಗ್ತಾ ಇಲ್ಲ, ತುಂಬ ಟೈಟ್ ಆಗ್ತಾ ಇದೆ. ಅದು ಹೊಲ್ಗೆನೂ ಸಹಿತ ಬಿಚ್ಚೋದಕ್ಕಾಗೋದಿಲ್ಲ, ಕಟ್ ಮಾಡಿಸ್ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ದಪ್ಪ ಆಗಿದ್ದೀನಿ ಅಲ್ವಾ, ಅದಕ್ಕೋಸ್ಕರನೇ ಇದು ಆಗ್ತಾ ಇಲ್ಲ, ಫುಲ್ಲು ಟೈಟ್ ಆಗಿದೆ. ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್? ಚೆನ್ನಾಗಿ ಕಾಣಿಸ್ತಾ ಇದ್ದೀನ? ಆಮೇಲೆ ಫೋಟೋ ಲಾಸ್ಟಿಗೆಲ್ಲ ಹಾಕ್ತೀನಿ ಪಾಪುದು. ಬನ್ನಿ, ಬೇಗ ಬೇಗ ಎಲ್ಲನೂ ಸಹಿತ ರೆಡಿ ಮಾಡ್ಕೊಂಬಿಡೋಣ. ಬೆಳಗ್ಗೆ ಬೇಗನೆ ಎದ್ದು ನಾನು ರೆಕಾರ್ಡ್ ಮಾಡ್ಕೊಂಡು ವಿಡಿಯೋ ಶೂಟು ಏನೇನಿದೆ ಅದೆಲ್ಲ ರೆಡಿ ಮಾಡ್ಕೊಂಡು, ಜ್ವರ ಇದ್ರೂ ಸಹಿತ ಎಲ್ಲನೂ ಮಾಡಿ ಇವತ್ತು ವಿಡಿಯೋನ ಸಹಿತ ಅಪ್ಲೋಡ್ ಮಾಡ್ತೀನಿ. ಫುಲ್ಲು ಜ್ವರ ಬರ್ತಾ ಇದೆ, ಆದರೂ ಪಾಪಕ್ಕೆ ಇವತ್ತು ಫೈನಲಾಗಿ ಅನ್ನಪ್ರಾಶನ ಪೂಜೆ ಮಾಡಲೇಬೇಕು ಅಂತ ಇವತ್ತು ನಾನು ಮಾಡ್ತಾ ಇದ್ದೀನಿ. ಪಾಪನೂ ರೆಡಿ ಮಾಡಿಸ್ಬೇಕು, ಅವಳಿಗಿನ್ನೂ ಸ್ನಾನ ಮಾಡಿಸಿಲ್ಲ. ಎದ್ದಿದ್ದಾದ್ಮೇಲೆ ಸ್ನಾನ ಮಾಡಿಸಿರಾಯ್ತು. ಇವಾಗಲೇ ಎಬ್ಬಿಸ್ಬಿಟ್ರೆ ಅವಳು ತುಂಬ ಡಿಸ್ಟರ್ಬ್ ಮಾಡಿಬಿಡ್ತಾಳೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಕಾಣ್ತಾ ಇದೆಯಾ ಫ್ರೆಂಡ್ಸ್? ಗ್ರೀನ್ ಕಲರ್ ತುಂಬ ಚೆನ್ನಾಗಿದೆ ಮಾತ್ರ, ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಆಮೇಲೆ ನಾನು ರಂಗ ಎಲ್ಲರೂ ಸಹಿತ ಫೋಟೋಸ್ ತಗೊಂಡು ನೋಡೋಣ. ಅನ್ನಪ್ರಾಶನಕ್ಕೆ ಸ್ವಲ್ಪ ಬೆಲ್ದನ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಿಹಿ ತಿಂಡಿ ಏನು ಬೇಕಾದ್ರೂ ಮಾಡ್ಬೋದು. ಬೆಲ್ದನ್ನ ಆದರೆ ಸ್ವಲ್ಪ ನೆಕ್ಕಿಸೋದಕ್ಕೆ ಚೆನ್ನಾಗಿ ಈಸಿ ಆಗುತ್ತೆ, ತಿನ್ಸೋದಕ್ಕೆ, ನೆಕ್ಸೋದಕ್ಕೆ ಅಲ್ವಾ, ನೆಕ್ಸೋದಕ್ಕೆ ಅಲ್ಲ ಫ್ರೆಂಡ್ಸ್, ತಿನ್ಸೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ, ಮೆತ್ತ ಮೆತ್ತಗಿರುತ್ತೆ ಅಲ್ವಾ, ಚೆನ್ನಾಗಿ ಆರಾಮ್ಸೆ ತಿನ್ನಿಸ್ಬೋದು ಅಂತ ಸಿಂಪಲಾಗಿ ನಾನು ರೆಡಿಯಾಗಿದ್ದೀನಿ. ಚೆನ್ನಾಗಿ ಕಾಣ್ತಿದ್ದೀನ ಫ್ರೆಂಡ್ಸ್? ಸಿಂಪಲಾಗಿ ರೆಡಿ ಆಗಿದ್ದೀನಿ. ಜಸ್ಟ್ ಏನಿಲ್ಲ, ಬೇಬಿ ಕ್ರೀಮ್ ಹಾಕ್ಕೊಂಡಿದ್ದೀನಿ, ಪೌಡರ್ ಹಾಕ್ಕೊಂಡಿದ್ದೀನಿ, ಒಂದು ಲಿಪ್ ಬಾಮ್ ಹಾಕ್ಕೊಂಡಿದ್ದೀನಿ. ಲಿಪ್ಸ್ಟಿಕ್ಕು ಸಹಿತ ಹಾಕೊಳ್ಳೋದಕ್ಕೆ ಟೈಮ್ ಇಲ್ಲ. ಒಂದು ಕುಂಕುಮ ಹಾಕ್ಕೊಂಡಿದ್ದೀನಿ. ಕಾಡಿಗೆನೂ ಸಹಿತ ಹಾಕ್ಕೊಂಡಿಲ್ಲ. ಕಾಜಲ್ ಹಾಕೊಂಡ್ರೆ ನನಗೆ ತುಂಬ ಇಷ್ಟ, ಕಾಜಲು ಸಹಿತ ಹಾಕ್ಕೊಂಡಿಲ್ಲ. ಬೇಗ ಬೇಗ ರೆಡಿ ಆಗಬೇಕು ಅಂತ. ಯಶು ಬೇರೆ ಅಲ್ಲಿ ಕ್ವಾಟ್ಲೆ ಮಾಡ್ತಾ ಇದ್ದಾಳೆ. ಬನ್ನಿ, ಬೇಗ ಬೇಗ ರೆಡಿ ಮಾಡ್ಕೊಂಡ್ಬಿಟ್ಟು ಅನ್ನಪ್ರಾಶನಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸಿಂಪಲಾಗಿ ಮಾಡ್ತೀವಿ, ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ ಫ್ರೆಂಡ್ಸ್. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದ್ದೀನಿ. ಬನ್ನಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಆದಷ್ಟು ಜನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಪುಟಾಣಿ ಚಾನಲ್ಗೆ, ನಮ್ಮ ಪುಟಾಣಿ ಫ್ಯಾಮಿಲಿಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. ಹೇಗಿತ್ತು, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಎಷ್ಟು ಗೊತ್ತು ನೋಡಿ ಅಷ್ಟೇ ಮಾಡ್ತೀನಿ. ತುಂಬ ದಪ್ಪ ಆಗಿಬಿಟ್ಟಿದೆ, ಪಿಂಪಲ್ ಆಗ್ತಾ ಇದೆ ಫ್ರೆಂಡ್ಸ್. ಫಸ್ಟ್ ಟೈಮ್ ಆಗಿರೋದು ಇಷ್ಟಪ್ಪ, ಫಸ್ಟ್ ಟೈಮ್ ಆಗಿದೆ. ಇವತ್ತೇ ಆಗಬೇಕಾ ಅಂತ ಅನ್ನಿಸ್ತು. ಹೋಗಲಿ, ಪರವಾಗಿಲ್ಲ, ಬನ್ನಿ ಹೋಗೋಣ.
ಇಲ್ಲಿ ಬೆಲ್ಲದನ್ನ ಪ್ರಸಾದ ಮಾಡೋಣ ಅಂತ ಹೇಳ್ಬಿಟ್ಟು ಬೆಲ್ಲನ ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬೇಕಾದ್ರೆ ಯಾವುದು ಸ್ವೀಟನ್ನು ಮಾಡ್ಬೋದು, ಆದರೆ ಸ್ವಲ್ಪ ಶ್ರೇಷ್ಠವಾಗಿದ್ದು ಬೆಲ್ಲದನ್ನ ಅಂತಲೇ ಹೇಳ್ಬೋದು. ಪಾಪಗೆ ತಿನ್ನಿಸ್ತೀವಲ್ವ, ಸರಿ ಹೋಗ್ಬಿಡುತ್ತೆ. ಒಬ್ಬೊಬ್ಬರು ಶಾವಿಗೆ ಪಾಯಸನ ಸಹಿತ ಮಾಡ್ತಾರೆ, ನಾನು ಎಲ್ಲೂ ನೋಡಿಲ್ಲ. ಆಲ್ಮೋಸ್ಟ್ ಎಲ್ಲ ಬೆಲ್ಲದನ್ನನೇ ಮಾಡಿರೋದು, ಅದಕ್ಕೋಸ್ಕರ ನಾನು ಬೆಲ್ಲದನ್ನನ ಮಾಡ್ತಾಯಿದ್ದೀನಿ. ಅದು ಬೆಲ್ಲ ಎಷ್ಟು ಗಟ್ಟಿಯಾಗಿದೆ ಅಂದರೆ ನನಗೆ ಹುಷಾರಿಲ್ಲ, ಎಷ್ಟು ಕುಟ್ಟಿದ್ರು ಬರ್ತಾನೆ ಇಲ್ಲ, ತಲೆ ಕೆಟ್ಟೋಯ್ತು. ಆಮೇಲೆ ಹೇಗೋ ಪುಡಿ ಪುಡಿ ಮಾಡಿದ್ದೀನಿ ಫ್ರೆಂಡ್ಸ್. ಬೇಗ ಆಗಲಿ ಅಂತ ಪುಡಿ ಪುಡಿ ಚೆನ್ನಾಗಿ ನೀಟಾಗಿ ಇದು ಮಾಡ್ಕೊಂಡಿದ್ದೀನಿ, ಕುಟ್ಕೊಂಡಿದ್ದೀನಿ. ಅದರಲ್ಲಿ ಬೇರೆ ಯಶು ಮಧ್ಯೆ ಬಂದುಬಿಟ್ಟು ಪುಟಾಣಿ ಕೈ ನೀಡ್ತಾಯಿದ್ಲು, ಅಮ್ಮ ನನಗೊಂದು ಬೆಲ್ಲ ಕೊಡು, ನಂಗೊಂದು ಚೂರು ಕೊಡು ಚೂರು ಕೊಡು ಅಂತ. ಮತ್ತೆ ಕೆಳಗೆ ಚೆಲ್ಲಿದ್ಲು. ನನಗಂತೂ ಎಷ್ಟು ಕೋಪ ಬರ್ತಿತ್ತು ಅಂದರೆ ತುಂಬ ತುಂಬ ಟೈಮ್ ಬೇರೆ ಆಗ್ತಾಯಿತ್ತು ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ 10:30 10:45 ಆಗ್ತಾ ಬರ್ತಾಯಿತ್ತು. 11:30 ಒಳಗಡೆ ಮಾಡ್ಬೋದು. ಇನ್ನು ಪಾಪಕ್ಕೆ ಸ್ನಾನ ಬೇರೆ ಮಾಡಿಸಿರ್ಲಿಲ್ಲ ಅಲ್ವಾ, ಪ್ರಸಾದ ಮಾಡಿಬಿಟ್ಟು ಹೋಗಿ ಸ್ನಾನ ಮಾಡ್ಸೋಣ, ಆಮೇಲೆ ಎದ್ದೊಳ್ತಾಳೆ, ಹೇಗಿದ್ರು ಪೂಜೆ ಎಲ್ಲ ನೀಟಾಗಿ ಮಾಡ್ಬೋದು ಅಂದ್ಕೊಂಡೆ. ಯಶು ಬೇರೆ ಕ್ವಾಟ್ಲೆ ಕೊಡ್ತಾ ಇದ್ದಾಳೆ. ಸ್ವಲ್ಪ ಹಾಲನ್ನು ಹಾಕಿದ್ದೀನಿ, ಬೆಲ್ಲದನ್ನಕ್ಕೆ ಹಾಲನ್ನು ಹಾಕ್ತೀವಿ ನಾವು ಸಹಿತ ಹಾಲು ಹಾಕ್ತಾಯಿದ್ದೀನಿ. ಕೊಬ್ಬರಿ ಕಾಯಿ ತುರಿ ಏನೂ ತುರಿದಿಲ್ಲ ಫ್ರೆಂಡ್ಸ್. ಆ ಮಗಿನ ಗಂಟ್ಲಿಗೆ ಏನಾದ್ರು ಸಿಕ್ಕಾಕೊಂಬಿಟ್ರೆ ಫಸ್ಟ್ ಟೈಮ್ ಅಲ್ವಾ, ಅದ್ಯಾವುದು ಬೇಡ ಅಂತ ಹೇಳ್ಬಿಟ್ಟು ಬರೀ ನಾನು ಚೆನ್ನಾಗಿ ನೈಸಾಗಿ ಒಂದು ಅರ್ಧ ಕಪ್ ಹಾಕ್ಕೊಂಡು ಚೆನ್ನಾಗಿ ಮೆತ್ತಗಾಗೋಂಗೆ ಅನ್ನನ ಕುಕ್ಕರಲ್ಲಿ ಒಂದು 5-6 ವಿಸಲ್ ಹಾಕ್ಸಿ ಕೂಗಿಸ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡೆ, ಸ್ವಲ್ಪ ಮೆತ್ತಗಾಯಿತು. ಇಲ್ಲ ಅಂತಂದರೆ ಮುಂಚೆಲೇ ನೀವು ನೀರು ಹಾಕ್ಕೊಂಡು ಕೂಗಿಸ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲ ಕುಟ್ಟಿದ್ದನ್ನು ಹಾಕ್ಕೊಂಡು ಮತ್ತು ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಬೇಕಾದ್ರೆ ಎಷ್ಟು ಬೇಕಷ್ಟು ಹಾಕ್ಕೊಬೋದು. ಹಾಲು ಹಾಕ್ಕೊಂಡಿದ ನಂತರ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಏಲಕ್ಕಿ ಹಾಕ್ಕೊಂಡ್ರೆ ಬೆಲ್ಲದನ್ನ ರೆಡಿ ಆಗಿಬಿಡುತ್ತೆ, ಚೆನ್ನಾಗೂ ಸಹಿತ ಇರುತ್ತೆ. ತುಪ್ಪ ಸ್ವಲ್ಪ ಚೆನ್ನಾಗಿ ಹಾಕಿದ್ದೀನಿ. ಇನ್ಮೇಲೆ ನಾಳೆಯಿಂದ ಪಾಪದ ಫುಡ್ ರೋಟೀನ್ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಯಾವ ರೀತಿಯಾಗಿ ನಾನು ಫುಡ್ಡನ್ನು ರೆಡಿ ಮಾಡ್ತೀನಿ ಎಲ್ಲದೂ ಸಹಿತ ಫುಲ್ಲು ಡೀಟೇಲಾಗಿ ಮಂಡೇ ನೀವು ತಪ್ಪದೆ ನೋಡಿ. ಯಾಕೆಂತಂದರೆ ಆಲ್ಮೋಸ್ಟು ಸಾಕಷ್ಟು ಜನ ರಿಕ್ವೆಸ್ಟೆಡು ಕಮೆಂಟ್ ಮಾಡಿದ್ವಿ, ಸಿಸ್ಟರ್ ಪ್ಲೀಸ್ ನಮಗೆ ಆದಷ್ಟು ಬೇಗ ತೋರಿಸಿ, ನಮ್ಮ ಪಾಪು ಆಲ್ರೆಡಿ 6.5 ಮಂತ್ ಆಗ್ತಾ ಬರ್ತಾಯಿದೆ, ರಾಗಿ ಸೇವಿ ಯಾವ ರೀತಿ ಮಾಡ್ತೀರಾ ಏನು ಅಂತ ಕೇಳ್ತಾಯಿದ್ರಿ. ನಿಮಗೋಸ್ಕರ ನಾನು ನಾಳೆ ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗಲೂ ಸಹಿತ ನನಗೆ ಹುಷಾರಿಲ್ಲ, ಇನ್ನೇನು ಸ್ವಲ್ಪ ಹೊತ್ತಿಗೆ ನಾನು ಹಾಸ್ಪಿಟಲ್ಗೆ ಹೋಗಬೇಕು. ನನ್ನ ಹಸ್ಬೆಂಡ್ ರೆಡಿಯಾಗು ಅಂತ ಹೇಳಿದ್ದಾರೆ. ಆ ಟೈಮಲ್ಲೇ ನಾನು ಸ್ವಲ್ಪ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೀನಿ. ಅವ್ರು ಗಾಡಿಗೆ ಹೋಗಿದ್ದಾರೆ, ಗಾಡಿಗೆ ಹೋಗಿ ಬರ್ತೀನಮ್ಮ, ರೆಡಿಯಾಗು, ಹಾಸ್ಪಿಟಲ್ಗೆ ಹೋಗೋಣ, ಸಖತ್ತು ಜ್ವರ ಬಂದಿದೆ ಫ್ರೆಂಡ್ಸ್, ತಡೆಯೋದಕ್ಕೆ ಆಗ್ತಾಯಿಲ್ಲ. ಇವಾಗ ಬನ್ನಿ ಪೂಜೆ ಮಾಡೋಣ ಅಂತ ಸ್ವಲ್ಪ ಡೆಕೋರ್ ಮಾಡೋಣ ಅಂತ ನೆಲಕ್ಕೆ ಹಾಗೆ ಸ್ವಲ್ಪ ರೌಂಡ್ ಶೇಪಾಗಿ ಡೆಕೋರ್ ಮಾಡ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಗ್ರ್ಯಾಂಡಾಗೇನು ಮಾಡ್ತಾಯಿಲ್ಲ ಫ್ರೆಂಡ್ಸ್. ನಮ್ಮ ಮತ್ತು ಯಶಿಗೂ ಸಹಿತ ಅನ್ನಪ್ರಾಶನ ಪೂಜೆ ಮಾಡಿಲ್ಲ. ನಮ್ಮವ್ರು ಇದ್ರಲ್ಲೂ ಅಷ್ಟೇ, ಯಾರು ನಮಗೂ ಸಹಿತ ಮಕ್ಕಳಲ್ಲಿ ತಿನ್ನಿಸಿಲ್ಲ. ನಿಮ್ಮ ಮನೇಲಿ ಮಾಡ್ತೀರಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಮಗುಗಾರ ಮಾಡಿದರೆ ಒಳ್ಳೇದಾಗುತ್ತಂತೆ, ಒಳ್ಳೇದಾಗುತ್ತೆ ಅಂದರೆ ಯಾಕೆ ಬಿಡಬೇಕು ಅಲ್ವಾ? ಅದಕ್ಕೆ ಮಾಡಿಲ್ಲ ಅಂದರೆ ಏನು ತೊಂದರೆ ಆಗೋದಿಲ್ಲ, ಅವ್ರು ದುಡ್ಕೊಂಡು ಅವರೇ ತಿಂತಾರೆ, ಚೆನ್ನಾಗಿ ಸಾಕಿದರೆ ಸಾಕು. ಆದರೆ ಒಂಥರ ಏನೋ ಎಲ್ಲರೂ ಮಾಡ್ತಾರಲ್ಲ ಅಂತ ನಾವು ಮಾಡಬೇಕು.
ಚೆನ್ನಾಗಿರುತ್ತೆ, ಒಳ್ಳೆಯದಾಗುತ್ತೆ ಅಂತ. ನಮ್ಮ ಮನೆ ಹತ್ರ ಸೇವಂತಿಗೆ ಹೂವು ಕಾಲು ಕೆಜಿ 30 ರೂಪಾಯಿ ಅಂತ ಬಂದಿದ್ರು. ಒಂದು 10 ರೂಪಾಯಿ ಕೊಟ್ಟು ಸಾಗರ್ ಕೈಲಿ ತರಿಸಿದ್ದೆ. ಚೆನ್ನಾಗಿ ಕೊಟ್ಟಿದ್ದಾರೆ, ಫ್ರೆಶ್ ಆಗಿತ್ತು ಒಂಥರ. ಇಲ್ಲಿ ಏನು ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಕೆಳಗಡೆ ಒಂದು 10 ರೂಪಾಯಿ ಹೂವು ಇಲ್ಲ 20 ರೂಪಾಯಿ ಹೂವು ಕೇಳೋಕೆ ಹೋದರೆ ಮೇಲುಗಡೆ ಚೆನ್ನಾಗಿರ್ತವೆ, ಕೆಳಗಡೆ ಕೊಳ್ತಿರೋ ಹಾಕ್ಬಿಡ್ತಾರೆ ಆ ಥರ. ಅದಕ್ಕೆ ನನಗೆ ತರಿಸೋದಕ್ಕೆ ಭಯ. ಮತ್ತು ಡೆಕೋರೇಷನ್ ಮಾಡೋದಕ್ಕೆ ಬರೀ ಸೇವಂತಿಗೆ ಹೂವು ಇತ್ತು, ಯಾವುದೂ ಹೂವು ಇರಲಿಲ್ಲ. ರೆಡ್ ಕಲರ್ ಆಗಿದ್ರೆ ಸ್ವಲ್ಪ ಚೆನ್ನಾಗಿರ್ತಾಯಿತ್ತು. ನಮ್ಮಮ್ಮ ನನಗೆ ಮಡ್ಕೊಳ್ಳೋದಕ್ಕೆ ಅಂತ ಸಪ್ರೇಟಾಗಿ ಚೆನ್ನಾಗಿತ್ತು ರೋಸು ತೊಗೊಂಬಂದಿದ್ರು. ನಾನು ಮಡ್ಕೊಳ್ಳಿಲ್ಲ, ನನಗೆ ಹೂವು ಅಂದರೆ ಅಷ್ಟೊಂದು ಇಷ್ಟನೂ ಆಗೋದಿಲ್ಲ. ಮುಡ್ಕೊಳ್ಳೋಕೆ ಆಸೆ ಆಗಿತ್ತು ಇವತ್ತು. ಮುಡ್ಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ ರೋಸ್ ಇಲ್ವಲ್ಲ, ಬರೀ ಸೇವಂತಿಗೆ ಹೂವು ಹಾಕಿದರೆ ಚೆನ್ನಾಗಿ ಕಾಣೋದಿಲ್ಲ ಮತ್ತು ಚೆನ್ನಾಗಿರೋದಿಲ್ಲ, ಬರೀ ಪ್ಲೈನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ರೋಸನ್ನೇ ನಂದು ಮುಡ್ಕೊಳ್ಳೋದನ್ನೇ ಹಾಕಿದ್ದೀನಿ. ಪಾಪುಗೆ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು, ಪೂಜೆ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಸಿಂಪಲಾಗಿ ಡೆಕೋರ್ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ, ನಿಮ್ಮ ಮನೇಲಿ ಏನಿಲ್ಲ ಅಂದರೂ ಪರವಾಗಿಲ್ಲ, ಮನೇಲಿ ಆಲ್ಮೋಸ್ಟ್ ಎಲ್ಲರ ಮನೇಲೂ ಅಕ್ಕಿ ಬೆಲ್ಲ ಎಲ್ಲ ಇರುತ್ತೆ. ನೀವೇನಾದ್ರು ಪಾಪಗೆ ಏನೇನು ಫುಡ್ ತಿನ್ನಿಸ್ತಾ ಇದ್ದೀರಾ ಅಂತಂದರೆ ಮನೇಲೇ ಈ ರೀತಿಯಾಗಿ ಮಾಡ್ಕೊಳ್ಬೋದು. ನನ್ನ ವಿಡಿಯೋ ನೋಡಿ ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೇಗೆ ಮಾಡಿದ್ರು ದೇವ್ರ ನಂಬಿಕೆಯಿಂದ ಮಾಡಿ, ಒಳ್ಳೇದು ಮಾಡಪ್ಪ ಅಂದರೆ ಒಳ್ಳೇದು ಮಾಡೇ ಮಾಡ್ತಾರೆ. ಬನ್ನಿ, ಈ ಥರ ಡೆಕೋರ್ ಮಾಡಿದ್ದೀನಿ ಫ್ರೆಂಡ್ಸ್. ಹೇಗೆ ಕಾಣ್ತಾ ಇದೆ? ಸಿಂಪಲಾಗಿ ಅಂದರೆ ಸಿಂಪಲಾಗಿ ಡೆಕೋರ್ ಮಾಡಿದ್ದೀನಿ. ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗ್ತಾಯಿದೆ. ಬನ್ನಿ ಬೇಗ ಬೇಗ ಇದು ಮಾಡೋಣ. ಪಾಪುಗೂ ಸಹಿತ ಇವಾಗ ಎದ್ದು ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದ್ದಾಳೆ, ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಅವಳಿಗೂ ನನಗೂ ಸ್ವಲ್ಪ ಮ್ಯಾಚಿಂಗ್ ಆಗುತ್ತೆ. ಅದೇ ಮಾಮೂಲಿ ಅವಳದು ಇದಕ್ಕೆ ಹಾಕಿದ್ವಿ, ನಮ್ಮೂರಲ್ಲಿ ಒಂದ್ಸರಿ ಅವಳಿಗೆ ಅದು ಡ್ರೆಸ್ಸನ್ನು ಹಾಕಿದ್ವಿ, ಅದನ್ನೇ ಹಾಕಿದ್ದೀನಿ. ರಂಗ ಇದಕ್ಕೆ ಹೋದಾಗ ತಂದು, ಶಬರಿಮಲೆಗೆ ಹೋದಾಗ ತುಂಬ ಫ್ರಾಕು ತೊಗೊಂಬಂದಿದ್ದ, ಸಿಲ್ಕಿ ಥರ ಚೆನ್ನಾಗಿದೆ. ರಂಗ ಪಂಚೆ ಉಟ್ಕೊಂಡಿದ್ದಾನೆ ಫ್ರೆಂಡ್ಸ್. ಆ ಪಂಚೆ, ಶರ್ಟು, ಟವಲ್ ಎಲ್ಲ ಹಾಕ್ಕೊಂಡಿದ್ದಾನೆ. ಬನ್ನಿ ಇವಾಗ ರಂಗನೂ ಸಹಿತ ತೋರಿಸ್ತೀನಿ. ಕಾಯಿ ಹೊಡಿತಾ ಇದ್ದೀನಿ. ಕಾಯಿ ನೋಡಿ, ವಿಡಿಯೋ ತೆಗಿಯುವಷ್ಟೊತ್ತಿಗೆ ಅಲ್ಲೇ ಪಟ್ ಅಂತ ಕಾಯಿ ಹೊಡೆದೇ ಬಿಟ್ರು. ಎಲ್ಲ ವಿಡಿಯೋ ತೆಗ್ದೇ ಇಲ್ಲ ಅನ್ನೋ ಹೊತ್ತಿಗೆ ಹೊಡೆದಾಯ್ತಮ್ಮ, ಒಂದೇ ಏಟಿಗೆ ಹೊಡ್ಕೊತು. ನಾನೇ ಮಾಡಲಿ, ನಿಧಾನ ಹೊಡಿಬೇಕಿತ್ತ, ಮುಂಚೆಲ್ಲ ಹೇಳಿದರೆ ನಿಧಾನ ಹೊಡಿತಿದ್ನ ಅಂತ ಹೇಳ್ತಾ ಇದ್ದೆ. ಪಾಪ ಅವನು ನನಗೆ ಯಾವುದೇ ರೀತಿಯ ಇದು ಕೊಡೋದಿಲ್ಲ. ನಾನು ಏನೇ ಹೇಳಿದ್ರು ಹಂಗೆ ಮಾಡ್ಬೇಕಾ ಹಿಂಗೆ ಮಾಡ್ಬೇಕಂತ ನನಗೆ ಸಪೋರ್ಟ್ ಮಾಡ್ತಾನೆ, ಅದೊಂದು ಖುಷಿ ಇದೆ. ಇಲ್ಲಿ ನಮ್ಮ ಯಶು ನೋಡಿ ಫ್ರೆಂಡ್ಸ್, ಹೆಂಗೆ ಕೆಳಗೆ ನಿಂತಿದ್ದಳು, ಅಲ್ಲೇ ಮೇಲೋಗಿ ಅವ್ರ ಅಪ್ಪನ ವಿಡಿಯೋ ತೆಗಿತಾ ಇದ್ದಾಳೆ. ಬನ್ನಿ ಇವಾಗ ಒಂಚೂರು ವಾಕಿಂಗ್ ಸ್ಟೈಲಲ್ಲಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಸಾಗರ್ನ ಕರ್ಕೊಂಬಂದು, ಬಾಯಿಲಿ ನಾನೊಂಚೂರು ವಿಡಿಯೋ ಮಾಡು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ರು. ಹಾಗೆ ಖುಷಿ ಖುಷಿಯಿಂದ ಇರಬೇಕು ಫ್ರೆಂಡ್ಸ್. ಜೀವನದಲ್ಲಿ ಇನ್ನೇನಿದೆ ಅಲ್ವಾ, ಯಾವಾಗ ಇರ್ತೀವೋ ಯಾವಾಗ ಸಾಯ್ತೀವೋ ಗೊತ್ತಾಗೋದಿಲ್ಲ. ನೋಡಿ, ನಮ್ಮ ಪಕ್ಕದ ಮನೆಯಲ್ಲಿ ಎರಡು ಪುಟ್ಟ ಪುಟಾಣಿ ಮಕ್ಕಳು ಕಾಯಿಲೆ ಬಂದು ಪಾಪ ಎರಡು ಗಂಡು ಮಕ್ಕಳು ಸಹಿತ ಸತ್ತೋಗ್ಬಿಟ್ರು. ಅವ್ರ ಅಪ್ಪ ಅಮ್ಮಂಗೆ ಯಾರೂ ಇಲ್ಲ. ಇವಾಗ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಅದಕ್ಕೋಸ್ಕರನೇ ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಖುಷಿ ಖುಷಿಯಾಗಿರಬೇಕು. ಯಾರ ಜೊತೆನೂ ಸಹಿತ ಹೊಡೆದಾಟ ಜಗಳಾಟ ಸೇಡಿಂದ ಇರಬಾರ್ದು. ಕೊನೆವರೆಗೂ ಆದಷ್ಟು ನಮ್ಮ ಕೈಲಿ ಬೇರೆಯವ್ರು ಕೆಟ್ಟದ್ದು ಮಾಡಿದರೂ ಪರವಾಗಿಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ನಮ್ಮ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಂಡು ಖುಷಿ ಖುಷಿಯಾಗಿ ಹೆಲ್ದಿಯಾಗಿರಬೇಕು ಅನ್ನೋದೇ ನನ್ನ ಆಸೆ. ಮುಂಚೆ ಜಾಸ್ತಿ ನಾನು ಮನೇಲಿ ರೇಗಾಡ್ತಾ ಇದ್ದೆ, ಇವಾಗ ಬುದ್ಧಿ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಎಷ್ಟು ದಿನ ಇರ್ತೀವಿ ಇಲ್ಲೆಲ್ಲ, ಇವೆಲ್ಲ ಸಾವು ಎಲ್ಲ ನೋಡಿಬಿಟ್ಟು ನಾನು ಇನ್ನು ಎಷ್ಟು ದಿನ ಮನುಷ್ಯ ಇವತ್ತು ಬದುಕಿದ್ದವನು ನಾಳೆ ಬದುಕ್ತಾನೆ ಅನ್ನೋಂಥ ಗ್ಯಾರಂಟಿ ಇರೋದಿಲ್ಲ ಯಾರೇ ಆಗಲಿ. ಎಲ್ಲರ ಜೊತೆನೂ ಅವತ್ತಿನ ದಿನ ನಾವು ಚೆನ್ನಾಗಿ ಖುಷಿಯಿಂದ ಇದ್ದರೆ ಒಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ. ಸುಮ್ಮನೆ ಹೊಡೆದಾಟ ಜಗಳಾಟ, ಸುಮ್ಮನೆ ಗಂಡ ಹೆಂಡ್ತಿ ಜಗಳ ಮಾಡಿಕೊಂಡ್ರೆ ಏನೂ ಆಗೋದಿಲ್ಲ. ಮನೇಲಿ ಫ್ಯಾಮಿಲಿ ಜೊತೆನೂ ಅಷ್ಟೇ, ಸುಮ್ಮನೆ ದೂರ ದೂರ ಆಗ್ತೀವಿ ಹೊರತು ಒಂದಾಗೋದಿಲ್ಲ, ಖುಷಿಯಿಂದ ಬಾಳ್ವೆನೂ ಸಹಿತ ಮಾಡೋದಕ್ಕಾಗೋದಿಲ್ಲ. ಬನ್ನಿ, ಅದೆಲ್ಲ ಯಾವಾಗಲೂ ಇನ್ನೊಂದು ದಿನ ಮಾತಾಡೋಣ. ಅನ್ನಪ್ರಾಶನಕ್ಕೂ ಸಹಿತ ರೆಡಿ ಮಾಡಿದ್ದೀನಿ. ಪುಟಾಣಿ ಬೌಲು ಅಮ್ಮ ತೊಗೊಂಬಂದಿರಲ್ವ ಹೊಸದು, ಹೊಸದ್ರಲ್ಲೇ ತಿನ್ನಿಸ್ಬೇಕು ಅಂತ ನಾನು ಹೊಸದೇ ತಂದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಡ್ರೈವರ್ ಸಾಹೇಬರು ಬಂದ್ಬಿಟ್ಟು. ಏನು ಗೊತ್ತಾ ಫ್ರೆಂಡ್ಸ್, ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ಸಹಿತ ಹಾಯ್ ಫ್ರೆಂಡ್ಸ್, ನಮ್ಮ ಡ್ರೈವರ್ ಸಾಹೇಬರು ಹಿಂಗೆ ಮಾಡ್ತಾ ಇದ್ದಾರೆ, ಇದು ತೊಗೊಂಬಂದು ಕೊಟ್ಟರು, ಅದು ತೊಗೊಂಬಂದು ಕೊಟ್ಟರು ಅಂತ ಹೇಳ್ತಾ ಇರ್ತೀನಿ. ಯಾವಾಗ ನೋಡ್ರು ಡ್ರೈವರ್ ಸಾಹೇಬರು ಡ್ರೈವರ್ ಸಾಹೇಬರು ಅಂತ ಹೇಳ್ತಾ ಇರ್ತೀನಲ್ವ. ಡ್ರೈವರ್ ಸಾಹೇಬರು ಅಂತಂದರೆ ಯಾರು, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ, ಯಾಕೆ ಡ್ರೈವರ್ ಸಾಹೇಬರು ಅಂತ ಕರಿತೀರ ಅಂತ ಕೇಳಿರೋ. ಅದಕ್ಕೆ ಅವರು ಡ್ರೈವಿಂಗ್ ಮಾಡ್ತಾರೆ, ಈಗಲಿಂದಲ್ಲ ಮುಂಚೆಯಿಂದಲೂ ಡ್ರೈವರ್ ಕೆಲಸ ಮಾಡ್ತಾರಲ್ವ, ಅದಕ್ಕೆ ತುಂಬ ಪ್ರೀತಿಯಿಂದ ಡ್ರೈವರ್ ಸಾಹೇಬ್ರು ಅಂತ ಕರೆದೆ ಅಂತ ಹೇಳ್ತೀನಿ ಅಷ್ಟೇ. ಬನ್ನಿ, ಪುಟಾಣಿ ಪಾಪು ಬಂತು, ನಮ್ಮನೆ ಡೋರ ಬಂತು ಫ್ರೆಂಡ್ಸ್. ಆ ಡೋರ ಹೇಗೆ ಕಾಣ್ತಾ ಇದ್ದಾಳೆ, ಸ್ವಲ್ಪ ಕೋಲ್ಡ್ ಥರ ಆಗ್ತಾಯಿತ್ತು ಮನೇಲಿ, ತುಂಬ ಕೋಲ್ಡ್ ಆಗಿತ್ತು, ಆಚೆ ಸ್ವಲ್ಪ ಮೋಡ ಥರ ಆಗಿತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಸಾಕ್ಸನ್ನು ಹಾಕಿ ಚೆನ್ನಾಗಿ ರೆಡಿ ಮಾಡಿದ್ದೀನಿ. ಡೋರನ್ನು ಸಹಿತ ಚೆನ್ನಾಗಿ ರೆಡಿಯಾಗಿದ್ದಾಳೆ. ಅವಳಿಗೆ ಫುಲ್ಲು ನಿದ್ದೆ ಬರ್ತಾ ಇದೆ ಫ್ರೆಂಡ್ಸ್. ನೋಡಿ, ಒಂದು 3 ಸರಿ ನಮಸ್ಕಾರ ಮಾಡ್ಕೊಳ್ಬೇಕು. ತಾಯಿ ಅನ್ನಪೂರ್ಣೇಶ್ವರಿ, ನನ್ನ ಮಗಳಿಗೆ ಯಾವುದೇ ರೀತಿಯ ಅನ್ನದಲ್ಲಿ ಚೆನ್ನಾಗಿ ಇದ್ಕೊಡು, ಒಳ್ಳೇದಾಗಲಿ, ಅನ್ನಕ್ಕೆ ಯಾವುದೇ ರೀತಿಯ ಕೊರತೆ ಆಗಬಾರ್ದು, ಅವಳು ಎಲ್ಲಿವರೆಗೂ ಕೊನೆವರೆಗೂ ಇರ್ತಾಳೆ, ಅನ್ನದ ತೊಂದರೆ ಅಂತೂ ಕೊಡಬೇಡ, ಮೂರೊತ್ತು ಹೊಟ್ಟೆ ತುಂಬ ಊಟ ಚೆನ್ನಾಗಿ ಮಾಡಲಿ, ಚೆನ್ನಾಗಿ ಆರೋಗ್ಯವಾಗಿರಲಿ ಅಂತ ಬೇಡ್ಕೊಂಡು ನಿಮ್ಮ ಮನೆದೇವ್ರಿಗೆ ಫಸ್ಟ್ ಮನೆದೇವ್ರಿಗೆ ಬೇಡ್ಕೊಳ್ಳಿ, ಆಮೇಲೆ ಅನ್ನಪೂರ್ಣೇಶ್ವರಿ ತಾಯಿಗೆ ಬೇಡ್ಕೊಂಡು ಯಾವಾಗಲಾದ್ರು ಆದರೆ ಬರ್ತೀವಿ ಅಂತ, ಇಲ್ಲಾಂದರೆ ಹಂಗೇನು ಸಹಿತ ಬೇಡ್ಕೋಬೋದು. ಪಾಪಗೆ ಇವಾಗ ಅನ್ನಪ್ರಸಾನ ತಿನ್ನಿಸ್ತಾ ಇದ್ದೀವಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತಾ ಇದೆ, ಅನ್ನಪ್ರಸಾನ ಅಲ್ಲ ಅದು, ಅನ್ನಪ್ರಶಾನ ಮೇಯ್ನ್ ಬಂದ್ಬಿಟ್ಟು. ಬನ್ನಿ ಒಂದ್ಸರಿ ಹಾಗೆ ಮಾತಾಡ್ಬೇಕಾದ್ರೆ ಇದು ಬರುತ್ತೆ. ತಿಂತಾ ಇದ್ದಾಳೆ ಫ್ರೆಂಡ್ಸ್. ಅವಳಿಗೆ ಫುಲ್ಲು ನಿದ್ದೆ ಗೊತ್ತಾ, ಒಂಥರ ತೂಗುಡಿಸೋ ಥರ ಆಡ್ತಾಯಿದ್ಲು. ನನ್ನ ಮಾತು ಕೇಳಿಸ್ಕೊಂಡು ಸ್ವಲ್ಪ ಎದ್ದಿದ್ದಾಳಷ್ಟೇ. ಅವ್ರ ಅಪ್ಪನ ಹತ್ರನಂತೂ ತಿನ್ನೋದಕ್ಕೆ ಹೋಗ್ತಾ ಇಲ್ಲ. ಹೇಗೋ ಪ್ರಸಾದ ಶಾಸ್ತ್ರದಲ್ಲಿ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಅನ್ನದಾಗಲೆಲ್ಲ ತಿನ್ಸೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಅಲ್ವಾ, ನೆತ್ತಿಗೇರ್ಬಿಟ್ರೆ ಭಾರಿ ಅಂದರೆ ಭಾರಿ ಕಷ್ಟ ಆಗ್ತಾಯಿದೆ. ನೀವೇನಾದ್ರು ಮಾಡ್ತೀರಾ ಅಂದರೆ ಸ್ವಲ್ಪ ತೆಳುವಾಗಿ ಒಂಥರ ಮೊಸರು ಥರ ಮಾಡಿಬಿಟ್ಟು ಸ್ವಲ್ಪ ನೆಕ್ಸಿ, ಜಾಸ್ತಿ ಏನು ಬೇಡ, ಸ್ವಲ್ಪ ಅಂತ ಅನ್ನದಾಗಲೂ ನೆಕ್ಸೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ಬೆಳ್ಳಲ್ಲಿ ಹಿಂಗೆ ಹೆಚ್ಕೊಂಡು ಒಂದು ಸ್ವಲ್ಪ ನೆಕ್ಸಿದ್ರೆ ಸಾಕು, ಒಂದು ಸ್ವಲ್ಪ ಶಾಸ್ತ್ರಕ್ಕೆ ಅಂತ ನೆಕ್ಸ್ರಿ. ಬನ್ನಿ ಇವಾಗ ಫೋಟೋಸ್ ತೆಗಿಯೋ ಅಂತ ಹೇಳ್ಬಿಟ್ಟು ಫೋಟೋಸ್ ತೆಗಿತಾ ಇದ್ದೆ. ನಮ್ಮ ಡೋರ ಬಂದ್ಬಿಟ್ಟು ಇವ್ರು ಯಾಕೆ ಇವತ್ತು ಹಿಂಗೆ ಆಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ದಿನ ಒಂದೊಂದು ಥರ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವಳೇ ನಮ್ಮನ್ನು ನೋಡ್ತಾ ಇದ್ದಾಳೆ. ಇನ್ನೇನು ಇದು ಬೇರೆ ಬಂತು ಫ್ರೆಂಡ್ಸ್, ಇದು ಎಂಥದಪ್ಪ ಫೋಟೋಶೂಟ್ ಬೇರೆ ಮಾಡಬೇಕು ಡೋರದು. ಈ ಸರಿ ಯಾವ ಥರ ಫೋಟೋಶೂಟ್ ಮಾಡೋದು ಏನೋ ನನಗಂತೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಿಮಗೇನಾದ್ರು ಗೊತ್ತಿರೋ ಆದಷ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಐಡಿಯಾ ಏನಾದ್ರು ಬಂದರೆ ನಾನು ಅದೇ ರೀತಿ ಫೋಟೋಶೂಟು ಸಹಿತ ಮನೆಯಲ್ಲೇ ಮಾಡ್ತೀನಿ. ನಮ್ಮ ಕೈಯಲ್ಲಿ ಹೊರಗಡೆ ಎಲ್ಲ ತೆಗ್ಸೋದಕ್ಕಾಗೋದಿಲ್ಲ, ಎಷ್ಟಾಗುತ್ತೋ ಅಷ್ಟು ಮನೆಯಲ್ಲೇ ತುಂಬ ಚೆನ್ನಾಗಿ ಮಾಡಿದ್ದೀನಿ ಫ್ರೆಂಡ್ಸ್.
ಬನ್ನಿ, ಅನ್ನಪ್ರಾಶನ ಪೂಜೆನೂ ಸಹಿತ ಸಿಂಪಲಾಗಿ ಆಯಿತು ಫ್ರೆಂಡ್ಸ್. ಆವಾಗಲೇ ಹೇಳ್ದಂಗೆ ನಾವು ಮಾಡ್ತೀವಿ, ಯಾವ ರೀತಿ ಮಾಡಬೇಕು ಅಂತ ಹೇಳ್ತಿದ್ರಲ್ವ, ಇದೇ ರೀತಿ ಮಾಡಿ ಫ್ರೆಂಡ್ಸ್. ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು 6 ಗಂಟೆಯಿಂದ, ಬೆಳಗಿನ ಜಾವ 6 ಗಂಟೆಯಿಂದ, ಮಕ್ಕಳು 6 ಗಂಟೆಗೆ ಎದ್ದೇಳೋದಿಲ್ಲ, 6 ಗಂಟೆಯಿಂದ ನೀವು 11:30 ಒಳಗಡೆ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ. ನೋಡ್ಕೊಂಡು ಮಾಡಬೇಕಾಗುತ್ತೆ. ಪಾಪುಗೆ ಅನ್ನಪ್ರಾಶನ ಪೂಜೆ ಆಯಿತು. ಇವಾಗ ಸ್ವಲ್ಪ ಫೋಟೋಸನ್ನೇ ತಗೊಳ್ಳೋಣ, ತಮ್ಮನಲ್ಲಿ ಬೇಕು ಅಲ್ವಾ, ಮತ್ತು ಸ್ಟೇಟಸ್ಗೆಲ್ಲ ಹಾಕಬೇಕು ಅಲ್ವಾ, ಅದಕ್ಕೋಸ್ಕರನೇ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಪೂಜೆ ಆಯಿತು, ಚೆನ್ನಾಗಾಯಿತು. ಮನೇಲೂ ಸಹಿತ ಶನಿವಾರ ಪೂಜೆ ಮಾಡಬೇಕಿತ್ತು ಅಲ್ವಾ, ಪೂಜೆನೂ ಮಾಡಿದ್ವಿ. ಅನ್ನಪ್ರಾಶನೂ ಸಹಿತ ತುಂಬ ಚೆನ್ನಾಗಾಯಿತು. ಸಿಂಪಲಾಗಿ ಮಾಡಿದ್ವಿ, ನಾವೇನು ಗ್ರ್ಯಾಂಡಾಗಿ ಏನು ಮಾಡೋದಕ್ಕೆ ಹೋಗಿಲ್ಲ. ಆದರೆ ಚೆನ್ನಾಗಿ ಪ್ರಸಾದ ಎಲ್ಲ ಮಾಡಿಬಿಟ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಆಯಿತು. ಪಾಪು ತಿಂತಾಯಿದ್ಲು ಚೆನ್ನಾಗಿ, ನಿದ್ದೆ ಬೇರೆ ಬರ್ತಾಯಿತ್ತು ಅವಳಿಗೆ. ನಿದ್ದೆ ಮಾಡೋದು ಅಂದರೆ ಯಾವುದಕ್ಕೂ ಸಹಿತ ಸಪೋರ್ಟ್ ಮಾಡೋದಿಲ್ಲ. ಅಷ್ಟೊತ್ತಿಗೆ ಪೂಜೆ ಎಲ್ಲ ಆಯಿತು. ಅವಳಿಗೂ ಸಹಿತ ಅನ್ನ ಪ್ರಸಾದನ ಕೈಯಲ್ಲೇ ತಿನ್ನಿಸಿದ್ವಿ. ಸ್ವಲ್ಪ ಇದು ಮಾಡಿದ್ವಿ, ಬೆಲ್ದನ್ನ ಮಾಡಿದ್ವಿ, ಅದೇ ಶ್ರೇಷ್ಠವಾದದ್ದು ಅಂತ ಹೇಳ್ಬಿಟ್ಟು ಬೆಲ್ದನ್ನ ಮಾಡಿದ್ವಿ. ಹೊಟ್ಟೆ ಹಸಿತಾ ಇದೆ, ಬೆಳಗ್ಗೆನೆ ಎಲ್ಲ ಕೆಲಸ ಮಾಡಿದ್ವಿ ಅಲ್ವಾ, ಹೊಟ್ಟೆ ಹಸಿತಾ ಇದೆ. ಇವಾಗ ಅಮ್ಮ ಚಿತ್ರಾನ್ನ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಗೊಜ್ಜು ಆಮೇಲೆ ಏನೋ ನಿಂಬೆಹಣ್ಣು ಹಾಕಿದ್ದೇನಮ್ಮ, ಸಖತ್ ಸ್ಮೆಲ್ ಅಂತೂ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ. ಕಾಯಿ, ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ ಎಲ್ಲ ಸೂಪರಾಗಿ ಹಾಕಿದ್ದಾರೆ. ಹಾಂ, ಆ ಜೀರಿಗೆ ಮತ್ತು ಮೆಂತ್ಯ ಎರಡು ಹುರಿದ್ಬಿಟ್ಟು ಕುಟ್ಟಾಕ್ತಾರೆ, ಆ ಥರ ಮಾಡ್ತಾರೆ ನಮ್ಮಮ್ಮ, ಸಖತ್ತ ಮಾಡ್ತಾರೆ. ಚಿತ್ರಾನ್ನ ಅಂದರೆ ನನಗೆ ತುಂಬ ಇಷ್ಟ ನಮ್ಮಮ್ಮ ಮಾಡೋದು. ಇವಾಗ ಬನ್ನಿ ಬೇಗ ಬ್ಯಾಟಿಂಗ್ ಮಾಡ್ಕೊಂಡು ತಿನ್ಕೊಂಡು. ಆಲ್ರೆಡಿ ಸಣ್ಣ ಪಾಪು ಮಲ್ಕೊಂಡಿದ್ದಾಳೆ. ಮಲ್ಕೊಂಡಿದ್ದಾದ್ಮೇಲೆ ಆಮೇಲೆ ಎದ್ದೋಳಿ, ಅಷ್ಟೊತ್ತಿಗೆ ನಾವು ರೆಸ್ಟ್ ಮಾಡೋಣ ಅಂತ. ಡ್ರೆಸ್ ಚೆನ್ನಾಗಿ ಕಾಣ್ತಿದ್ಯಾ ಫ್ರೆಂಡ್ಸ್? ಹೇಗೆ ಕಾಣ್ತಾ ಇದೆ ಲಂಗ ದಾವಣಿ ಚೆನ್ನಾಗಿದೆ. ಇವತ್ತು ಹಾಕೊಳ್ಳೋಣ ಅಂತ ಹಾಕೊಂಡ್ಬಿಟ್ಟಿದ್ದೀನಿ. ಡ್ರೆಸ್ ಹಾಕೊಳ್ಳೋಣ ಅಂದ್ಕೊಂಡೆ, ಪೂಜೆಗೆ ಹೇಗಿದ್ರು ಪೂಜೆ ಮಾಡ್ತೀವಲ್ವಾ, ವಿಡಿಯೋ ಚೆನ್ನಾಗಿ ಕಾಣಲ್ಲ, ಮತ್ತು ಪಾಪಗೂ ನನಗೂ ಸೂಟ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರದ್ದು ಡ್ರೆಸ್ ಹಾಕೊಂಡಿದ್ದೀನಿ. ಅಲ್ಲಿ ನೋಡಿ ಮಕ್ಕಳು ಕಿತ್ತಾಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಬೇಗ ಬೇಗ ಚಿತ್ರಾನ್ನ ತಿಂದ್ಬಿಟ್ಟು ನಾನೊಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು, ಹುಷಾರಿಲ್ಲ ಅಂದೆ ಅಲ್ವಾ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಎಲ್ಲ ಪೂಜೆ ಎಲ್ಲ ಆಯಿತು, ಬೇಗನೆ ಆಯಿತು. ಇನ್ನು ವಿಡಿಯೋ ಎಡಿಟಿಂಗ್ ಮಾಡಿ ನಿಮಗೆ ಅಪ್ಲೋಡ್ ಮಾಡೋದೇ ಕೆಲಸ. ಸಂಜೆ ಅಷ್ಟೊತ್ತಿಗೆ ಬೇಗ ರೆಡಿ ಮಾಡ್ತೀನಿ, ನಾಳೆ ಅಪ್ಲೋಡ್ ಮಾಡ್ತೀನಿ. ಗೊಜ್ಜು ಹಂಗೆ ಸ್ಮೆಲ್ ಬರ್ತಾ ಇದೆ, ಚೆನ್ನಾಗಿದೆ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಆ ಊಟ ಮಾಡ್ಕೊಂಡಿದ್ದಾದಮೇಲೆ ಆಮೇಲೆ ಸಿಗ್ತೀನಿ. ಎಲ್ಲರೂ ಸಹಿತ ಟಿಫನ್ ತಿಂತಾ ಇದ್ದಾರೆ. ಇವಾಗ ನಾನು ಸಹಿತ ಟಿಫನ್ ತಿಂದು ನಿಮಗೆ ಆಮೇಲೆ ಸಿಗ್ತೀನಿ. ಪಾಪನ ಸಹಿತ ತೋರಿಸ್ತೀನಿ, ಆಮೇಲೆ ಮಾತಾಡ್ತೀನಿ ಪಾಪು ಇಟ್ಕೊಂಡು.
ನಮ್ಮ ಡೋರ ಹೇಗೆ ಕಾಣ್ತಿದ್ದಾಳೆ ಫ್ರೆಂಡ್ಸ್, ಅದು ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಇದ್ದಾಳ. ಈ ಥರದ್ದು ಇನ್ನೊಂದ್ಸರಿ ಶಬರಿಮಲೆಗೆ ಹೋದಾಗ ಬರೀ ಜಸ್ಟ್ 100 ರುಪೀಸ್ ಅಷ್ಟೇ, ಇದು ಜಾಸ್ತಿ ಏನಿಲ್ಲ. 100 ರುಪೀಸ್ ಕೊಟ್ಟು ಅಲ್ಲಿ ತುಂಬ ಚೀಪಾಗಿ ಸಿಗುತ್ತೆ. ಇದಾಗಲಿ ಕೊಬ್ಬರಿ ಎಣ್ಣೆ ಆಗಲಿ ಎಲ್ಲ ತುಂಬ ಚೀಪಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಪಾಪಗೂ ಬಟ್ಟೆ ಎಲ್ಲ ಚೇಂಜ್ ಮಾಡಿಬಿಟ್ಟು ನಾನು ಬಟ್ಟೆ ಚೇಂಜ್ ಮಾಡಿ ಮಾಮೂಲಿ ನೈಟ್ ಡ್ರೆಸ್ ಹಾಕ್ಕೊಂಡ್ಬಿಡ್ಬೇಕು. ನನಗಂತೂ ಈ ಥರ ಡ್ರೆಸ್ ಹಾಕ್ಕೊಂಡ್ರೆ ಆಗೋದಿಲ್ಲ, ಅದು ಬೇರೆ ಇವತ್ತು ಹುಷಾರಿಲ್ಲ ಅಲ್ವಾ, ಎಷ್ಟೊತ್ತಿಗೆ ಬಟ್ಟೆ ರಿಮೂವ್ ಮಾಡಿಬಿಡೋಣ ಅಂತ ಅನ್ನಿಸ್ಬಿಟ್ಟಿತ್ತು.
ತುಂಬ ಸೆಕೆ ಬೇರೆ ಆಗ್ತಾಯಿತ್ತು, ಬೇಗ ಕೆಲಸ ಮಾಡಿ ಜಾಸ್ತಿ ಇದಾಗ್ಬಿಟ್ಟಿತ್ತು. ಇದು ಸಾಗರ್ ಮ್ಯಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಹೇಳ್ಕೊಟ್ಟಿದ್ದೆ, ಮಧ್ಯೆ ಮಧ್ಯೆ ಬಂದು ಹೇಳ್ಕೊಡ್ತಿದ್ದೆ. ಮತ್ತು ನಾನು ಸಹಿತ ಹಾಗೆ ಫ್ರೈ ಮಾಡ್ತಿದ್ದೆ. ಟೊಮೆಟೊ, ನೀರುಳ್ಳಿ ಎಲ್ಲ ಹಾಕಿದ್ದೆ. ಅವ್ನು ಫ್ರೈ ಮಾಡಿಬಿಟ್ಟು ನೀರು ಎಷ್ಟು ಹಾಕಬೇಕು ಅಂತ ಹೇಳಿದೆ. ಫಸ್ಟ್ ಟೈಮ್ ಸಾಗರು ಮ್ಯಾಗಿ ಮಾಡಿದ್ದಾನೆ. ಆದರೆ ಇದು ಎಂಥದಪ್ಪ, ಅದು ಬೀನ್ಸ್ ಬರುತ್ತೆ ಅಲ್ವ, ಅದು ತುಂಬ ಸೀಸ್ಬಿಟ್ಟಿದ್ದಾನೆ. ಅಲ್ಲಿ ನೋಡಿ ನೀವು ಅಬ್ಸರ್ವ್ ಮಾಡ್ಬೋದು, ಮಧ್ಯ ಮಧ್ಯ ಬೀನ್ಸ್ ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಎಣ್ಣೆ ಆಯಿಲ್ ಹಾಕಿದ, ಅದು ಹೆಂಗೋ ಜಾಸ್ತಿ ಉರಿ ಕೊಟ್ಬಿಟ್ಟು ಪಾಪ ಸೀಸ್ಬಿಟ್ಟಿದ್ದಾನೆ. ಹೇಗೋ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಜ್ವರ ಬಂದಿದ್ದಕ್ಕೂ ಅದಕ್ಕೂ ಒಂಥರ ಸೂಪ್ ಕುಡಿದೆ. ಆಹಾ, ಒಂದೇ ಸರಿ ಮೂಗು ಕಟ್ಕೊಂಡಿದ್ದು ಹಾಗೆ ರಿಲೀಫ್ ಥರ ಆಗ್ಬಿಡ್ತು ನಿಜ ಫ್ರೆಂಡ್ಸ್. ಕುಡಿದ ತಕ್ಷಣವೇ ಒಂಥರ ರಿಲೀಫ್ ಆಯಿತು. ಸಮಾಧಾನ ಮಾಡ್ಕೊಂಡು ಹಾಗೆ ಮಲ್ಕೊಳ್ಳೋಣ ಅಂತ ಹೋಗಿದ್ದೀನಿ. ಇವಾಗ ಅಮ್ಮ ನಾನು ಇಡ್ಲಿ ಅಕ್ಕಿ ಹಾಕ್ತೀನಿ, ಅದನ್ನು ತೋರಿಸು ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಪಾಪ ಅಮ್ಮ ಇದು ಎಲ್ಪ್ ಆಗ್ಬೋದು ಹಾಕು ಅಂತ. ನಾವು ಇಡ್ಲಿ ಮಾಡಿದರೆ ಮಕ್ಕಳು ಎಲ್ಲ ತಿಂತೀವಲ್ವ ಜಾಸ್ತಿ. ನಾನು ಬೇರೆ ಮಗುಗೆ ಹಾಲು ಕುಡಿಸ್ತೀನಲ್ವ, ಸೊಸೈಟಿ ಅಕ್ಕಿಲಿ ಮಾಡೋದಿಲ್ಲ. ಇಡ್ಲಿ ಅಕ್ಕಿ ಡಿಮಾರ್ಟಲ್ಲಿ ತಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಒಂದು 40 ರುಪೀಸ್ ಒಳಗಡೆ ಇಲ್ಲ 50 ರುಪೀಸ್ ಒಳಗಡೆ ಕೆಜಿ ಇರುತ್ತೆ. ನಮಗೆ ತಿಂಗ್ಳಿಗೆ 5 ಕೆಜಿ ಇಲ್ಲ 6 ಕೆಜಿ ಬೇಕಾಗುತ್ತೆ. ನಾವು ವಾರದಲ್ಲಿ ಒಂದು ಸರಿ ಎರಡು ಸರಿ ಮಾಡ್ತೀವಿ. ತಿಂಗಳಲ್ಲಿ ಒಂದು 6, 7, 8 ಸರಿ ಮಾಡ್ಬೋದು. ಅದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಮೂಲಿ ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಸ್ವಲ್ಪ ಮೆಂತ್ಯ ನೀರು ಎಲ್ಲ ಹಾಕಿ ನೆನೆಸಿಟ್ಟಿದ್ದಾರೆ. ಇವಾಗ ನೈಟ್ ಆಗ್ತಾ ಬರ್ತಾ ಇದೆ. ನಾನು ನೈಟ್ ಕಂಟಿನ್ಯೂ ಮಾಡಿದ್ದೀನಿ. ಆಲೂಗೆಡ್ಡೆ ಬಜ್ಜಿ, ಹೀರೆಕಾಯಿ ಬಜ್ಜಿ ಮಾಡ್ತಾಯಿದ್ದೀವಿ. ಹೀರೆಕಾಯಿ ಬಜ್ಜಿ ರಂಗಂಗೆ ಇಷ್ಟ ಇಲ್ಲ. ಹೀರೆಕಾಯಿ ಸಾಂಬಾರು ಮಾಡಿದ್ದೀನಿ, ಅವನಿಗೆ ಬೇರೆ ತಿಂಡಿ ಮಾಡಿಕೊಡ್ಬೇಕು. ನಮ್ಮನೇಲಿ ಹಾಗೆ ನನಗೆ ಎಲ್ಲ ತರಕಾರಿ ಆಗುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಚಿಕ್ಕ ಹುಡುಗಿಲಿ ನಾನು ಹಾಗಲಕಾಯಿ ತಿಂತಾ ಇರಲಿಲ್ಲ, ಬೆಂಡೆಕಾಯಿ ತಿಂತಾ ಇರಲಿಲ್ಲ. ಇವಾಗ ಎಲ್ಲ ಫೇವ್ರೇಟ್ ಆಗಿಬಿಟ್ಟಿದೆ. ಹಾಗಲಕಾಯಿ ಫೇವ್ರೇಟ್ ಆಗಿದೆ, ಬೆಂಡೆಕಾಯಿ ತುಂಬ ಫೇವ್ರೇಟ್ ಆಗಿದೆ. ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಹೆಚ್ಚಿ ಇಟ್ಟಿದ್ದೀನಿ. ಇನ್ನೇನಿಲ್ಲ, ಬಜ್ಜಿ ಬಿಡೋದಷ್ಟೇ. ನೀಟಾಗಿ ಕಲಸಿಟ್ಕೊಂಡ್ಬಿಟ್ಟಿದ್ದೆ. ಎಣ್ಣೆನೂ ಸಹಿತ ಚೆನ್ನಾಗಿ ಕಾಯ್ತಾ ಇದೆ. ಬನ್ನಿ ಬೇಗ ಬೇಗ ಬಿಟ್ಟು ಬೇಗ ಬಜ್ಜಿ. ಮಕ್ಕಳು ಇವತ್ತು ಬೇರೆ ಚೆನ್ನಾಗಿ ಪೂಜೆ ಮಾಡಿದ್ದೀಯ ಅಮ್ಮಿ, ಏನಾದ್ರು ಮಾಡಿಕೊಡು, ಇವತ್ತು ಹಬ್ಬ ಥರ ಆಗಿಬಿಟ್ಟಿದೆ ಅಂತ ಸಾಗರ್ ಕೇಳ್ದ. ಅದಕ್ಕೆ ಬಜ್ಜಿ ಮಾಡ್ತೀನಿ ಬಿಡಪ್ಪ, ಮನೇಲಿ ಹೇಗಿರೋ ತರಕಾರಿ ಇದೆಯಲ್ವ ಅಂತ ಹೇಳ್ಬಿಟ್ಟು ಮಾಡಿದೆ. ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು, ಸೋಡಾ, ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಕಾಲು ಟೇಬಲ್ ಸ್ಪೂನು, ಕಾಲು ಟೇಬಲ್ ಸ್ಪೂನ್ಗಿನ್ನ ಕಾಲು ಟೇಬಲ್ ಸ್ಪೂನು, ಒಂದು ಚಿಟಿಕೆಯಷ್ಟು ನಾನು ಗರಂ ಮಸಾಲ ಪೌಡರ್ ಹಾಕಿದ್ದೀನಿ. ಅದು ಕೊತ್ತಂಬರಿನೇ ಆ್ಯಡ್ ಮಾಡ್ಕೊಳ್ಬೋದು. ಜೀರಿಗೆ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡಿಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಜ್ಜಿನೂ ಸಹಿತ ರೆಡಿ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಅಷ್ಟೇ. ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ ನಾನು, ಹಾಸ್ಪಿಟಲ್ಗೆ ಹೋಗಬೇಕು. ರೆಕಾರ್ಡ್ ಮಾಡಿ ಇವಾಗ ಹೋಗ್ತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ನೀವು ಶೇರ್ ಮಾಡಿದಷ್ಟು ನಮಗೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಷ್ಟೇ. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇರಿ, ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ, ಬೇಗ ಬೇಗ 10K subscribe ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಷ್ಟೇ, ಇನ್ನೇನಿಲ್ಲ, ಜಾಸ್ತಿ ಗೋಲ್ ಇಲ್ಲ ಲಕ್ಷದವರೆಗೂ. 10K ಮಾಡ್ಕೊಳ್ಳಿ, ಆಮೇಲೆ 50K ಮಾಡ್ಕೊಳ್ಳಿ ಸಾಕು, ಮುಂದೆ ನೋಡ್ಕೊಂಬಿಡೋಣ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಆ ಬಜ್ಜಿ ಯಾವ ರೀತಿಯಾಗಿ ಬಂದಿದೆ ಅಂತ, ತುಂಬ ಬಫಿ ಬಫಿ ಥರ ಬಂದಿದೆ ಆಲೂಗೆಡ್ಡೆ ಬಜ್ಜಿ. ವಾವ್, ತುಂಬ ಚೆನ್ನಾಗಿತ್ತು. ನಾನೇನು ತಿಂದಿಲ್ಲ ಜಾಸ್ತಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ನಾಳೆ ಸಿಗ್ತೀನಿ.